ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. My smile charitable trust ಹಿರಿಯರ ನೆಮ್ಮದಿಯ ಗೂಡು ಆಶ್ರಮ, ರಘು ಮಾತಾಡ್ತಿರೋದು. ನಿಮ್ಮ ಹತ್ರ ಒಂದು ಸಣ್ಣದಾಗಿ ಒಂದು ಹಂಚ್ಕೊಳಕ್ಕೆ ಬಂದೀನಿ. ಯಾಕಂದ್ರೆ ನಿಮ್ಗೆ ಗೊತ್ತು, ನಾನು ಹತ್ತು ವರ್ಷದ ಯಾರಿಗೂ ಅಷ್ಟು ನಾನು ಜಾಸ್ತಿ ಇದು ಮಾತಾಡೋಕ್ಕೆ ಹೋಗಲ್ಲ. ಜಾಸ್ತಿ ನಮ್ಮ ಕೈಲಿ ಏನಾಗುತ್ತೋ ಅದು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಶಾರ್ಟ್ ಆ್ಯಂಡ್ ಸ್ಪೀಡಾಗಿ ಹೇಳ್ಬಿಡ್ತೀವಿ. ಸೊ ಹಿರಿಯರ ನೆಮ್ಮದಿಯ ಗೂಡು ಹೇಗೆ ಅಂದರೆ, ಇಲ್ಲಿ ಯಾರನ್ನ ಮಕ್ಕಳನ್ನ ತಂದು ರೋಡ್ ಬಿಟ್ಟಿರ್ತಾರೆ ಅಂಥವ್ರು, ಇಲ್ಲ ಯಾರು ಭಿಕ್ಷೆ ಎತ್ತಿರ್ತಾರೆ ಅಂಥವ್ರನ್ನ ತಂದು ಇಲ್ಲಿ ಬಿಡ್ತಾರೆ. ಮತ್ತು ಚೆನ್ನಾಗಿರ್ತಾರೆ ಅವರು, ತುಂಬ ಬಿಸ್ನೆಸ್, ದೊಡ್ಡ ದೊಡ್ಡ ಬಿಸ್ನೆಸ್ ಮನ್ ಆಗಿರ್ತಾರೆ. ಅಂಥವ್ರು ಪಾಪ ಯಾವುದೋ ಒಂದು ಕಾರಣಾಂತರಗಳಿಂದ ರೋಡಿಗೆ ಬಂದಿರ್ತಾರೆ. ಅಂಥವ್ರನ್ನ ಪೊಲೀಸವರು ಇಲ್ಲಿ ನಮ್ಮ ಸ್ಥಳೀಯ ಠಾಣೆಯಿಂದ ಬಂದು ಬಿಟ್ಟಿರ್ತಾರೆ. ಅವರಿಗೆ ಊಟದ ವ್ಯವಸ್ಥೆ, ಮೆಡಿಸಿನ್ಸು ಈ ಥರದ್ದೆಲ್ಲ ಒಂದು ವ್ಯವಸ್ಥೆ ನಡೀತಾ ಇರ್ತದೆ. ಸೊ ಅದರಿಂದ ನಮಗೆ ನಿಮ್ಮ ಎಲ್ಲರೂ ನೀವೆಲ್ಲ ನಮ್ಮ ಜೊತೆ ಕೈ ಜೋಡಿಸ್ಬೇಕು. ನಿಮ್ಮ ಕೈಲಾದಷ್ಟು ನಮ್ಮ ಜೊತೆ ಕೈ ಜೋಡಿಸಿದ್ರೆ ಇನ್ನೂ ನೂರಾರು ಜನಕ್ಕೆ ನಾವು ಸಾಕೋಕೆ ಒಂದು ಶಕ್ತಿ ಬರುತ್ತೆ ಅಂತ ಹೇಳ್ತಾ, ಇನ್ನೊಂದು ಇದ್ರ ಜೊತೆಗೆ ನಾವು ಅನೇಕರಿಗೆ ಮೆಡಿಸಿನ್ಸ್ ಕೊಡೋದಾಗಿರ್ಬೋದು, ಊಟದ ವ್ಯವಸ್ಥೆ ಆಗಿರ್ಬೋದು ಮಾಡ್ತಾನೆ ಇರ್ತೀವಿ, ಅದು ನೋಡ್ತಾ ಇರ್ತೀರ. ಸೊ ಇವಾಗ ನಾವೊಂದು ಪ್ರಾಜೆಕ್ಟ್ನ ತೊಗೊತಾ ಇದ್ದೀವಿ. ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ My Smile Charitable ಟ್ರಸ್ಟಿಂದ ಬರೀ ಮಕ್ ಮಕ್ಕಳಿಗೆ ಅಲ್ಲ, ಬರೀ ವಯಸ್ಸಾದವ್ರಿಗೆಲ್ಲ, ಎಲ್ಲ ವರ್ಗದವ್ರಿಗೂ ಒಂದು ಸಹಾಯ ಹಸ್ತ ಇರಬೇಕು ಅನ್ನೋ ಒಂದು ಮೂಲ ಒಂದು ಧ್ಯೇಯ ಇಟ್ಕೊಂಡು ನಾವು ಈ ಒಂದು ಮೈ ಸ್ಮೈಲ್ನ ಸ್ಥಾಪನೆ ಮಾಡಿದ್ದು ಎರಡು ಸಾವಿರದ ಹದಿನೈದರಲ್ಲಿ. ಸೊ ಇದನ್ನು ಇದಕ್ಕೊಂದು ಅರ್ಥ ಇರಬೇಕಲ್ಲ, ನಿಮ್ಮ ಒಂದು ನಗು ಸಾವಿರ ಕಣ್ಣೀರನ್ನು ಒರೆಸಬಲ್ಲದು ಅಂತ, ಒರೆಸಬಹುದು ಅಂತ ನಾವು ಈ ಒಂದು ಅಧ್ಯಾಯದೊಂದಿಗೆ ನಾವು ಈ ಪ್ರ ಈ ಒಂದು My Smile Charitable ಟ್ರಸ್ಟ್ನ ಸ್ಟಾರ್ಟ್ ಮಾಡಿದ್ದು. ನಾನು ಒಂದು ರಿಕ್ವೆಸ್ಟ್ ಏನಂದರೆ, ಈ ವಿಡಿಯೋನ ಶೇರ್ ಮಾಡಿ ಮತ್ತು ಕಮೆಂಟ್ ಕೊಡಿ. ನಿಮಗೆ ಒಳ್ಳೇದು ಅನ್ಸಿದ್ರೆ ಒಳ್ಳೇದು ಹೇಳಿ, ಕೆಟ್ಟದಂದ್ರೆ ಕೆಟ್ಟದು ಹೇಳಿ, ಕೆಟ್ಟದ್ದು ಅನ್ಸಿದ್ರೆ ನಿಮಗೆ ಇದು ಕೆಟ್ಟದೇ ಅಂತ ಹೇಳಿ, ನಾವು ಅದನ್ನೆಲ್ಲದೂ ತೊಗೊತೀವಿ. ನಾನು ಇದೆಲ್ಲ ಮಾಡ್ತಿರೋದು ನಮ್ಮ ಸಾಹಸ ಸಿಂಹ ವಿಷ್ಣು ಸರ್ ಅವರ ಸವಿ ನೆನಪಿನಲ್ಲಿ, ಎಲ್ಲರಿಗೂ ಗೊತ್ತು. ಬರೋ ತಿಂಗಳು ನಾವು ಅಂತಿಮ ಪಯಣ, ಕೊನೆಯ ಜರ್ನಿ, ಲಾಸ್ಟ್ ಜರ್ನಿ ಅಂತ ಒಂದು ಒಂದು ಕಾರ್ಯಕ್ರಮ ನಾನು ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಎರಡು ವರ್ಷಕ್ಕೆ ಒಂದು ವರ್ಷಕ್ಕೆ ಒಂದು ಕಾರ್ಯಕ್ರಮ ತೊಗೊತೀವಿ. ಯಾಕಂದರೆ My Smile Charitable ಪ್ರತಿಯೊಬ್ಬ ವರ್ಗಕ್ಕೂ ಒಂದು ಹೆಲ್ಪ್ ಆಗಬೇಕು. ಅದು ನೀವೆಲ್ಲ ನಮ್ಮ ಜೊತೆ ಕೈ ಜೋಡಿಸ್ತೀರಾ ಅಂತ ಒಂದು ನಂಬಿಕೆ ಇಟ್ಕೊಂಡು ಈ ಒಂದು ಕಾರ್ಯಕ್ರಮನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಂದರೆ ಕೊನೆ ಪಯಣ. ಯಾಕಂದರೆ ಹುಟ್ಟು ಸಾವು ಎಲ್ಲರಿಗೂ ಇದ್ದಿದ್ದೆ. ಕೆಲವರು ಬೇಗ ಮರಣ ಹೊಂದ್ತಾರೆ, ಕೆಲವರು ಲೇಟಾಗಿ ಮರಣ ಹೊಂದ್ತಾರೆ. ಹುಟ್ಟು ಸಾವು ಅನ್ನೋದು ಎಲ್ಲ ಬದುಕಿನಲ್ಲೂ ಇದ್ದಿದ್ದೆ. ಸೊ ಆದ್ದರಿಂದ ನಾವು ಸಾವು ಅಂತ ಬಂದಾಗ ಆ ಕೊನೆ ಪಯಣ ಅಂತಿದೆಯಲ್ಲ, ಅದಕ್ಕೆ ಎಷ್ಟು ಜನ ಆಗುತ್ತೋ ಅಷ್ಟು ಜನ ಅದಕ್ಕೆ ಕೈ ಜೋಡಿಸಿದಾಗ ಒಂದು ಅರ್ಥಪೂರ್ಣವಾಗಿರ್ತದೆ. ಅವ್ರ ಮೇಲೋಗೋರು ಒಂದು ಆಶೀರ್ವಾದ ಮಾಡ್ಬಿಟ್ಟು ಹೋಗ್ತಾರೆ. ಸೊ ಆದ್ದರಿಂದ ನಾನೊಂದು ಈ ಕಾರ್ಯಕ್ರಮನ ಮುಂದಿನ ದಿನದಲ್ಲಿ ನಿಮ್ಗೆ ಅದೇನೇನು ಅಂತ ನಿಮಗೆ ಪ್ರತಿಯೊಂದು ಎಕ್ಸ್ಪ್ಲೇನ್ ಮಾಡ್ತೀನಿ. ಸದ್ಯಕ್ಕೆ ನಿಮಗೆ ಏನು ಹಿಂಟ್ ಕೊಡ್ತಾ ಇದ್ದೀನಿ ಅಂದರೆ, ಈ ಕೊನೆಯ ಪಯಣದಲ್ಲಿ ಒಂದು ಫ್ರೀಸರ್ ಬಾಕ್ಸು ಮತ್ತು ಒಂದು ಆ್ಯಂಬುಲೆನ್ಸು ಮತ್ತು ಅವ್ರಿಗೆ ಆಗೋ ಖರ್ಚು, ಹೋಗೋದ್ರಲ್ಲಿ ಏನು ಖರ್ಚು ಇರ್ತದೆ ಒಂದು ಲಿಮಿಟಾಗಿ ಒಂದು ಒಂದು ಇಷ್ಟು ಬಜೆಟ್ನ ಅಂತ ಒಂದು ಇಟ್ಕೊಂಡು ಆ ಬಜೆಟ್ ಮೂಲಕ ನಾವು ಅಂತಿಮ ಯಾತ್ರೆನ ನಾವು ನಾವು ನಮ್ಮ trust My Smile Charitable Trust ವತಿಯಿಂದ ಅದನ್ನು ಮಾಡಬೇಕು ಅಂದ್ಕೊಂಡಿದ್ವಿ. ಅದು ಯಾರು ಬೇಕಾದ್ರೂ ನೀವು ಡೊನೇಟ್ ಮಾಡ್ಬೋದು. ಅದಕ್ಕೆ ಯಾರು ಡೊನೇಟ್ ಮಾಡ್ತೀರೋ ಅವ್ರ ಹೆಸರು ಮೆನ್ಷನ್ ಮಾಡಿ ನಮಗೆ ಕಳಿಸ್ಬೇಕು. ಡೊನೇಟ್ ಮಾಡೋರು, ಸ್ಪಾನ್ಸರ್ ಮಾಡೋರು. ಯಾಕಂದರೆ ಅಲ್ಲಿ ಅಂತಿಮ ಪಯಣದಲ್ಲಿ ಯಾರೆಲ್ಲ ನಮ್ಮ ಜೊತೆ ಕೈ ಜೋಡಿಸ್ತಿರೋ ಅವ್ರ ಹೆಸರು ಅಲ್ಲಿ ಮೆನ್ಷನ್ ಮಾಡಿ ಅವ್ರ ಕುಟುಂಬಕ್ಕೆ ಒಳ್ಳೇದಾಗಲಿ ಅಂತ ಆ ಕಾರ್ಯಕ್ರಮ ಮಾಡ್ತೀವಿ. ಯಾಕಂದರೆ ಆ ಒಂದು ಜರ್ನಿಲಿ ಯಾರೆಲ್ಲ ನಮ್ಮ ಕೈ ಜ ಕೈ ಜೊತೆ ಕೈ ಜೋಡಿಸಿದ್ರು ಅವ್ರಿಗೆಲ್ಲರಿಗೂ ಆ ಭಗವಂತ ಒಳ್ಳೇದು ಮಾಡ್ತಾನೆ. ಯಾಕಂದರೆ ನಾವು ಒಂದು ದಿವಸ ಸಾಯೋದೆ, ಯಾರೂ ಪರ್ಮನೆಂಟಾಗಿ ಇಲ್ಲಿರಲ್ಲ. ಆದ್ದರಿಂದ ನಾವು ಇವಾಗ ಸ ಸಾಯೋರಿಗೆ ನಾವು ಸಹಾಯ ಮಾಡಿದ್ರೆ ನಾಳೆ ನಮಗಾಗೋ ಒಂದು ಕಷ್ಟ ಆಗಿರ್ಬೋದು, ಏನೇ ಆಗಿರ್ಬೋದು, ಆ ಭಗವಂತ ಒಂದು ಕಾಪಾಡ್ತಿರ್ತಾನೆ. ನಾವು ಮಾನವೀಯತೆಯಿಂದ ಪ್ರತಿಯೊಬ್ಬರನ್ನು ನಾವು ಗೌರವಿಸಿ ಗೌರವದಿಂದ ಅವ್ರನ್ನ ಮೇಲೆ ಕಳಿಸೋಣ. ಈ ಒಂದು ಕಾರ್ಯಕ್ರಮಕ್ಕೆ ನೀವೆಲ್ಲ ಕೈ ಜೋಡಿಸ್ತೀರ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ, ಆದಷ್ಟು ನಮ್ಮ ಜೊತೆ ಕೈ ಜೋಡಿಸಿ ಅಂತ ರಿಕ್ವೆಸ್ಟ್ ಮಾಡ್ತಿದ್ದೀನಿ. ಈ ಒಂದು ಕಾರ್ಯಕ್ರಮ ನಿಮ್ಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಯಾಕಂದರೆ ಇಲ್ಲಿವರೆಗೂ ನಾವು ಅನ್ನದಾನ ಮಾಡಿರ್ಬೋದು, ಮೆಡಿಸಿನ್ಸ್ ಕೊಟ್ಟಿರ್ಬೋದು, ಬಡವರ ಕಲ್ಪವೃಕ್ಷ ಕಾರ್ಯಕ್ರಮ ಆಗಿರ್ಬೋದು, ಮತ್ತು ಆಶಾಕಿರಣ ಕಾರ್ಯಕ್ರಮ ಆಗಿರ್ಬೋದು, ನನ್ನ ನಗು ಕಾರ್ಯಕ್ರಮ ಆಗಿರ್ಬೋದು, ಕನ್ನಡ ರಾಜ್ಯೋತ್ಸವ, ಈ ಪ್ರತಿಯೊಂದು ಕಾರ್ಯಕ್ರಮಕ್ಕೂ ನೀವೆಲ್ಲ ಖುಷಿಯಿಂದ ನಮ್ಮ ಜೊತೆ ಕೈ ಜೋಡಿಸ್ತಾ ಇದ್ದೀರಾ. ಈ ಕಾರ್ಯಕ್ರಮಕ್ಕೂ ನೀವೆಲ್ಲ ಕೈ ಜೋಡಿಸ್ತೀರಾ ಅಂದ್ಕೊಂಡಿದ್ದೀನಿ. ಮುಖ್ಯವಾಗಿ ನಾವು ಪ್ರತಿಯೊಂದು ಕಾರ್ಯಕ್ರಮ ಮಾಡಿದಾಗ ನಾನು ಕೊನೆಯದು ಹೇಳಬೇಕು, ನಮ್ಮ ನೆಚ್ಚಿನ ಶಾಸಕರು ಎಸ್ ಆರ್ ವಿಶ್ವನಾಥ್ ಅಣ್ಣನವರು ಮತ್ತು ಡಾಕ್ಟರ್ ವಾಣಿಶ್ರೀ ವಿಶ್ವನಾಥ್ ಮೇಡಮ್ ಅವರ ಅಧ್ಯಕ್ಷತೆಯಲ್ಲಿ ಒಂದು ಕಾರ್ಯಕ್ರಮ ಮಾಡ್ತಾರೆ. ಯಾಕಂದರೆ ಅವರೊಂದು ಹಿರಿಯರು, ಒಂದು ತುಂಬ ಪ್ರೀತಿ ಮಾಡ್ತಾರೆ, ನಮ್ಮನ್ನು ಮಕ್ಕಳ ಥರ ನೋಡ್ತಾರೆ. ಅವ್ರನ್ನ ನಾವು ತುಂಬ ಮೇಲೆ ಸ್ಥಾನದಲ್ಲಿ ಇಟ್ಟಿದ್ದೀವಿ. ಯಾಕಂದರೆ ನಮಗೆ ಅದು ನಮ್ಮ ವಿಷ್ಣುದಾದ ಆದಮೇಲೆ ನಾನು ಇನ್ನೊಬ್ಬರನ್ನ ತುಂಬ ಪ್ರೀತಿಯಿಂದ ಇಟ್ಕೊ ಇಷ್ಟಪಟ್ಟಿದ್ದೀನಿ ಅಂದರೆ ಅದು ರಾಜಕೀಯದಲ್ಲಿ ನಮ್ಮ ಎಸ್ ಆರ್ ವಿಶ್ವನಾಥ್ ಸರ್. ಯಾಕಂದರೆ ಅವರು ಮಾಡ್ತಿರೋ ಕೆಲಸ ಬೆಳಗ್ಗೆಯಿಂದ ಸಂಜೆ ತನಕ ಜನಗಳ ಜೊತೆನೇ ಇದ್ದು ಜನಗಳಿಗೆ ಏನೇನು ಬೇಕು ಅಂತ ಕೊಡ್ತಿರ್ತಾರೆ. ಅದು ನಾನು ವಿಷ್ಣು ಸರ್ನ ಅವರು ಅದರಲ್ಲಿ ನೋಡ್ತಾ ಇದ್ದೀನಿ. ಆದ್ದರಿಂದ ಅವ್ರನ್ನ ತುಂಬ ಇಷ್ಟಪಡ್ತೀವಿ. ಅವ್ರು ಒಳ್ಳೇದಾಗಲಿ ಎಲ್ಲರಿಗೂ, ಕುಟುಂಬದವ್ರಿಗೆ. ಈ ವಿಡಿಯೋ ಎಷ್ಟಾಗುತ್ತೋ ಅಷ್ಟು ಶೇರ್ ಮಾಡಿ, ನಮ್ಮ ಜೊತೆ ಸಪೋರ್ಟ್ ಮಾಡೋರು ಡೊನೇಟ್ ಮಾಡಿ. ನನ್ನ ನಂಬರ್ ಇರ್ತದೆ. ಆ ಕಾರ್ಯಕ್ರಮಕ್ಕೆ ಯಶಸ್ವಿಯಾಗಿ ನಡೀಲಿ ಅಂತ ಈ ಮೂಲಕ ತಿಳಿಸ್ತಾ ಇದ್ದೀನಿ. ನಮಸ್ಕಾರ.